ಕೊಡ್ತಾವ್ರಿ ಹುಡುಗರು, ಅದ್ಭುತ ಕೊಡ್ತಾವ. ಯಾಕಂದ್ರೆ BA 1 ನಾ ಕಲಿಸ್ಬೇಕಾದ್ರೆ ಅವು ಎಂತ ಸಿನಿಮಾ ಲೇ, BA 1 ಏನ್ ಸಿನಿಮಾ ಅಂತೆ. ಸರ್ ಎಕ್ಸ್ಕ್ಯೂಸ್ ಮೀ, ಸಿನಿಮಾದ ಹೆಸರಂತದು. BA 2 ಮಗ ಪ್ರೇಮಲೋಕ, BA 3 sir ಜನ ಜನ್ಮದ ಜೋಡಿ ಬರೋಬರಿ. ಲೇ ಒಮ್ಮೆ ಕ್ವಶನ್ ಪೇಪರ್ ನೋಡಿ ಏನಂದೆ. ಸರ್ ಕ್ವಶನ್ ಪೇಪರ್ ಅಪರಿಚಿತ, ಅದು ಸಿನಿಮಾದ ಹೆಸರು, ಅದು ನನಗೆ ಗೊತ್ತೇ ನೀವು ಯಾಕೆ ಹಿಂಗ್ ಮಾತಾಡ್ತಾನ ಅಂತೇಳಿ. ಅಲ್ಲಿ ಪರೀಕ್ಷಾ ಹಾಲ್ ನೋಡಿ ಅಂದೆ ಅಂದ. ಸರ್ ಪರೀಕ್ಷಾ ಹಾಲ್ ನೋಡಿ ಸೆಂಟ್ರಲ್ ಜೈಲು ಅಂದೆ. ನಿಮ್ಮ ಮನೆಯಲ್ಲಿ ಅಂದೆ. ಸರ್ ಆಕಸ್ಮಿಕ ಅಂದ. ನೋಡ್ರಿ ಆಕಸ್ಮಿಕ ಸಿನಿಮಾ ಡಿಬಾರ್ ಆದ. ಪಾಸ್ ಯಾರು ಹಾಕಾರ್ಲಿ ಅಂದೆ. ಸರ್ ಕೋಟಿಗೊಬ್ಬ. ನಾ ಪಾಸ್ ಆದ್ರೆ ಅಂದೆ. ಅದಕ್ಕಿಂತ ಮುಂಚೆ ರಿಸಲ್ಟ್ ಮಗನ ಅಂದೆ. ರಿಸಲ್ಟ್ ಯಾ ಸರ್ ನಿಗೂಢ ರಹಸ್ಯ. ನಾ ಪಾಸ್ ಆದ್ರೆ ಅಂದೆ. ಸರ್ ಜನ್ಮ ಜನ್ಮದ ಜೋಡಿ. ನಾ ಪಾಸ್ ಆದ್ಮೇಲೆ ಹೊಳ್ಳಿ ಕುಂದಿರ್ತಾರಲ್ಲಿ ಅದಕ್ಕೆ ಏನಂತಾರ ಅಂದೆ. ಸರ್ ನಾನೇನ ಬಿಡಲಾರೆ. ಇಂಥ ಹುಡುಗರು ಹೊರಗೆ ಅದು ಮಾತಾಡ್ತಾವ್ರಿ, ಹಿಂಗ ಮಾತಾಡ್ತಾವ ಅಂತ ಹೇಳಿ ಬರುದಿಲ್ಲ. ಅದಕ್ಕೆ ಇನ್ನೊಂದು ಪ್ರಸಂಗ ಹೇಳಿ ಈ ಜಾತ್ರಾ ಮಹೋತ್ಸವದ ಒಂದು ಪ್ರಾಮುಖ್ಯತೆಯನ್ನು ನಿಮ್ಗೆ ಹೇಳ್ತೇನೆ. ಈ ಜಾತ್ರೆ ಯಾಕೆ ಆಗಬೇಕು ಅನ್ಲಿಕ್ಕೆ ಬಹಳಷ್ಟು ಆತ್ಮೀಯರೇ, ನೀವು ಇಷ್ಟೆಲ್ಲ ನಮ್ಮನ್ನು ಪ್ರೋತ್ಸಾಹಿಸಿದ್ರಿ, ಬಹಳ ಧನ್ಯವಾದ ನಿಮ್ಗೆ. ಇನ್ನು ಒಂದು ಮಾತನ್ನ ನಾನು ನಿಮ್ಗೆ ಹೇಳ್ತೇನೆ. ಈ ಜಾತ್ರಾ ಮಹೋತ್ಸವದಲ್ಲಿ ಒಂದು ಮಾತನ್ನ ಏನ್ ಅನಿಸ್ತದೆ ಅಂದ್ರೆ, ನಾನು ಅನ್ನುವುದು ಅಳಿಬೇಕು ಹೌದಾ, ದೇವಿ ಅನ್ನುವುದು ಉಳಿಬೇಕು ಹೌದಾ, ನನ್ನ ನಳಿಸು ಅವನನ್ನು ಮೆರೆಸು ಹೌದಾ, ಅವರು ಬಂದು ನಮ್ಮಲ್ಲಿ ನೆಲೆಸಬೇಕು. ಒಂದು ಭಗವತ್ವಾಣಿ ಏನಂತಿದೆ ಗೊತ್ತಾ? ನೀನು ಸೊನ್ನೆಯಾದರೆ ನಾನು ಸೊನ್ನೆಯಾಗುವೆ, ನೀನು ದಾಸನಾದರೆ ನಾನು ವಾಸವಾಗುವೆ ಅನ್ನುವಂತಹ ಮಾತಿದೆ. ಅದಕ್ಕೆ ಸತ್ಪುರುಷರಲ್ಲಿ ಆ ದೇವಿ ವಾಸವಾಗಿದ್ದಾಳೆ ಹೌದಾ. ಇವತ್ತವರು ಇಲ್ಲಿ ನಮಗೆ ಪ್ರವಚನವನ್ನ ನೀಡಲಿದ್ದಾರೆ. ಅವರ ಆಶೀರ್ವಚನ ನಮಗೆ ಅವರ ಅಮೋಘವಾದಂತಹ ಒಂದು ಆಶೀರ್ವಾದ ಅಂತಾನೆ ನಾನು ತಿಳ್ಕೊಂಡಿದ್ದೀನಿ. ಅನ್ಲಿಕ್ಕೆ ಒಂದು ಸಣ್ಣ ಕಥೆ ಹೇಳಿ ಮುಗಿಸ್ಬಿಡ್ತೇನೆ, ಎರಡೇ ಎರಡು ನಿಮಿಷ ಹೌದಾ. ಒಂದು ಸಣ್ಣ ಕಥೆ ಏನು ಅಂದ್ರೆ, ಒಬ್ಬ ಯಾರನ್ನು ನೋಡ್ತಾನೆ ಅಂತ ಕಲಾಕೃತಿಗಳನ್ನು ಮಾಡುವಂತಹ ಶ್ರೇಷ್ಠ ಕಲಾಕಾರ ಇದ್ದವ. ನನ್ ನೋಡಿದ್ನೆಲ್ಲ ನನ್ನ ಮಾಡ್ತಿದ್ದ, ಇವ್ರು ನೋಡಿದ್ನೆಲ್ಲ ಇವ್ರು ಮಾಡ್ತಿದ್ದ, ಇವ್ರು ಮೃತ್ಯುಂಜಯ ನೋಡಿದ್ರೆ ಮೃತ್ಯುಂಜಯ ಮಾಡಿ ಇಟ್ಬಿಡ್ತಿದ್ದ, ಈ ಹುಡುಗಿ ನೋಡಿ ಈ ಹುಡುಗಿ ಹಿಂಗೆ ತಂದಿರವ. ಅಂತ ಶ್ರೇಷ್ಠ ಕಲಾಕಾರ ಯಾರು ನೋಡ್ತಾನೋ ಅವ್ರು ಮಾಡ್ತಿದ್ದ. ಜಾತ್ರಾ ಮಹೋತ್ಸವದ ಒಂದು ಪ್ರಾಮುಖ್ಯತೆ ಏನೋ ನಿಮ್ಗೆ ಹೇಳ್ತೇನೆ. ಅಂತವ ಏನು ಯಾರ್ಯಾರು ಮೂರ್ತಿ ಮಾಡಿದ್ದ ಎಲ್ಲ ಗ್ಯಾಲರಿ ಮಾಡಿದ, ಗ್ಯಾಲರಿ ಮಾಡಿ ಎಲ್ಲ ಎಕ್ಸಿಬಿಷನ್ ಮಾಡಿದ್ದ. ಎಲ್ಲರೂ ನೋಡ್ಲಿಕ್ಕೆ ಹಿಂಗೆ, ಎಲ್ಲರೂ ನೋಡ್ಲಿಕ್ಕೆ ಒಬ್ಬ ಜ್ಯೋತಿಷಿ ಬಂದ. ಜ್ಯೋತಿಷಿ ಬಂದ ಅಂದ, ವಾಹ್ ಎಂತಹ ಕಲಾಕೃತಿಗಳು, ಯಾರು ಮಾಡ್ಯಾರ ಅಂದ. ಇವ ಅಲ್ಲೇ ನಿಂತಿದ್ದ. ನಾ ಮಾಡೀನ್ರಿ, ನಾ ಮಾಡೀನ್ರಿ ಸ್ವಾಮಿಗಳ ಅಂದ, ನಾ ಮಾಡೀನ್ರಿ ಅಂದ. ನನ್ ಕೈ ನೋಡ್ರೆ ನಾ ಮಾಡೀನಿ ಅಂದ. ನಾ ಮಾಡೀನಿ ಅಂದ ಕೂಡ ಅವ್ರು ಅವ್ನ ಕೈ ನೋಡಿದ್ರು. ಕೈ ನೋಡಿ ಆಗಿಂದಾಗ ಭವಿಷ್ಯ ಹೇಳಿದ್ರು ಅವನ್ಗೆ, ಎಂತಹ ಶ್ರೇಷ್ಠ ಕಲಾಕಾರಪ್ಪ ನೀನು, ಆದ್ರೆ ನಿನ್ನ ಭವಿಷ್ಯ ಬಹಳ ಕೆಟ್ಟದ ಅಂದ. ಇನ್ನು 3 ದಿನದೊಳಗೆ ಸತ್ತೋಗ್ಬಿಡ್ತೀನಿ ಅಂದ್ರು. ಗಾಬರಿ ಆಗ್ಬಿಟ್ಟವ. ಅಯ್ಯೋ ಮುಂದ್ರೆ ಇನ್ನು 3 ದಿವಸದಾಗ ಎತ್ತಂಗಡಿ ನೀನು ಅಂದ್ರು. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಆ ಪೂಜ್ಯರು ಪರಿಹಾರ ಹೇಳಿದ್ರು. ಇದಕ್ಕೊಂದು ಒಳ್ಳೆ ಪರಿಹಾರ ಇದೆ. ಏನಂದ್ರೆ, ನೀ ಹೆಂಗಾರು ಶ್ರೇಷ್ಠ ಕಲಾಕಾರಪ್ಪ, ನಿನ್ನಂಗ ಒಂದು ಮೂರ್ತಿ ಮಾಡಿ ನಿಲ್ಲಿಸ್ಬಿಡು, ಒಂದು 10 ಮಾಡಿಬಿಡಿ ಸಾಯ. ಬಂದು ಯಮ ಏನಾಗ್ಬೇಕಂದ್ರೆ ಕನ್ಫ್ಯೂಷನ್ ಆಗ್ಬೇಕು. ಯಮಗ ಕನ್ಫ್ಯೂಷನ್ ಆಗಿ ಹೊಳ್ಳಿ ಹೋಗ್ಬೇಕವ. ಆತಂದ ಯಾವಾಗ ಬರ್ತಾನೆ ಯಮ? ನಾಳೆ ಎಲ್ಲಾರ್ದ ನಾಳೆ ನಾಳೆ ಅಂದ್ರೆ ಬರೋಬ್ಬರಿ ಆ ಟೈಮ್ ತನ್ನಂಗ 10 ಮೂರ್ತಿ ಮಾಡ್ಕೊಂಡು ನಟ್ ಮಾಡೋ ನಿಂತ್ಬಿಟ್ಟಿನಿ. ಮೀಸೆಗಳೇ ಹಿಂಗ ಯಮ ಅರ್ಜೆಂಟ್ ಬರೋ ಏನೋ ಕೆಲಸ ಬಿತ್ತು ವಿಧಾನಸೌಧದೊಳಗೆ. ಅವ ತನ್ನ ಚಿತ್ರಗುಪ್ತನ ಕಳಿಸಿದ, ಅಸಿಸ್ಟೆಂಟ್ ಕಳಿಸಿದ. ಏ ಚಿತ್ರಗುಪ್ತ ಕರ್ಕೊಂಬಾರ ವೈದ್ಯನ. ಚಿತ್ರಗುಪ್ತ ಬಂದ, ಯಾರು ಕರ್ಕೊಂಡ್ ಬರ್ಬೇಕು? ಅವ 10 ಹಂಗ ಕಾಣ್ತಾವ, ಹಿಂಗೆ ನಿಂತ್ಬಿಟ್ಟಾರ. ಕನ್ಫ್ಯೂಷನ್ ಕನ್ಫ್ಯೂಷನ್ ಯಾರಿಗೆ? ಚಿತ್ರಗುಪ್ತನಿಗೆ. ಹೊಳ್ಳಿ ಹೋದವ ಯಮನ ಹತ್ರ, ಯಮನ ಹತ್ರ ಹೊಳ್ಳಿ ಹೋಗಿ ಪ್ರಭು ಅಂದ. ಏನು ಅಂದ? ಸಾಧ್ಯ ಆಗಲಿಲ್ಲ. 10 ಮಂದಿ ಒಂದ ಮಾರಿಯವರದಾರ ಮೈಕ್ಯಾದರು, ನಾನು ಏನು ಮಾಡ್ಲಿ ಅಂದ. ಏ ಹುಚ್ಚ ಮನುಷ್ಯನ ನಿನಗೆ, ಅಯ್ಯೋ ಮನುಷ್ಯ ಭಾರಿ ವೀಕ್ ಇರ್ತಾನ, ನಿನಗೆ ಹೆಂಗ್ ಗೊತ್ತಾಗ್ಲಿಲ್ಲ? ಗೊತ್ತಾಗ್ಲಿಲ್ಲ ಪ್ರಭುಗಳೇ ಅಂದ. ಮನುಷ್ಯನ ಬುದ್ಧಿನಿ ಅರ್ಥ ಮಾಡ್ಕೊಳ್ಳೋ ಅಂದ್ರು. ಏ ನನಗಾಗ್ಲಿಲ್ಲ ಬಿಡ್ರಿ, ಬಾ ನನ್ ಜೊತೆ, ಮನುಷ್ಯ ಎಂತ ಬುದ್ಧಿ ಅವ ಇರ್ತಾನ ತೋರಿಸ್ತೇನೆ ಅಂದ. ಯಮ ಚಿತ್ರಗುಪ್ತನ ಕರ್ಕೊಂಡ್ ಬಂದ. ಕರ್ಕೊಂಡ್ ಬಂದ ಇವ ಮತ್ತೆ ಹಿಂಗ್ ನಿಂತಿದ್ದ, ಗೊತ್ತಿತ್ತಲ್ಲ ಇವ ಯಮ ಬರ್ತಾನ. ಇವ ಮತ್ತೆ ಹಿಂಗ ನಿಂತಿದ್ದ, ಅಟೆನ್ಷನ್ ಪ್ಲೀಸ್ ಜನಗಣಮನ ಹಿಂಗ ನಿಂತಿದ್ದ. ಯಮ ನೋಡ್ದ, 10 ಮಾರಿ ಹಂಗ, 10 ಮಾರಿ ಹಂಗ. ಯಮಗ ಕನ್ಫ್ಯೂಷನ್ ಚಲೋ ಆತು. ಆದ್ರೆ ಯಮ ಬೆರಿಕಿದ್ದ, ಅವನ್ ಗೊತ್ತಿತ್ತು ಮಾನವರು ಹೆಂಗಿರ್ತಾರ ಅಂತ ಹೇಳಿ. ಯಮ ಚಿತ್ರಗುಪ್ತ ಹೇಳ್ದ, ಚಿತ್ರಗುಪ್ತ ಕಂಡಿಡಿಲೇ ಯಾರವ ಅನ್ನೋದು, ಕಂಡಿಡಿ ಪ್ರಭುಗಳೇ ಅಂದ. ನೋಡ್ತೀನಿ ಮಜಾ ಮಾಡ್ತೀನಿ ಅಂದ. 10 ಮಂದಿ ನಿಂಗ್ ನೋಡ್ದ, ನೋಡಿ ಯಮ ಅಂದ, ಎಂತ ಕಲಾಕೃತಿಗಳು ಯಾರು ಮಾಡ್ಯಾರ ಅಂದ. ಇವ ನಾ ಮಾಡೇನ್ರಿ ಅಂದ. ಅದಕ್ಕೆ ಆತ್ಮೀಯರೇ, ನಮ್ಮ ಅಹಂಕಾರ ಅಳಿಬೇಕು, ಹೊಲ ನಮ್ಮ ಮುಗುಳ್ನಗೆ ಇರಬೇಕು, ಎಲ್ಲರಿಗೂ ಸಹಕಾರ ಮಾಡಬೇಕು, ನಮ್ಮ ಕೈಲಾದ ಒಳ್ಳೆಯದನ್ನ ನಾವು ಮಾಡಬೇಕು ಅನ್ನುವಂಥ ಸದೀಕ್ಷೆಯೊಂದಿಗೆ ನೀವೆಲ್ಲ ನಕ್ಕು ನಮ್ಮನ್ನು ಪ್ರೋತ್ಸಾಹಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ. ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಗುವುದೇ ಸ್ವರ್ಗ, ಅಳುವುದೇ ನರಕ, ನಗುವುದ ಕಲಿಯೋಣ, ನಗುತ್ತಾ ಬಾಳೋಣ ಅನ್ನುವಂತಹ ರೀತಿಯಲ್ಲಿ. ಯಾಕಂದ್ರೆ ಜಗತ್ತಿನೊಳಗ ಪ್ರಾಣಿಗಳು ಎಲ್ಲವನ್ನೂ ಮಾಡ್ತಾ ಹಸಿವೆಯನ್ನ ಇಂಗಿಸುವಂತವು ಸಂತಾನೋತ್ಪತ್ತಿಯನ್ನ ಮಾಡ್ತಾ ಇದ್ದಾವೆ. ಆದ್ರೆ ನಗುವ ಏಕೈಕ ಪ್ರಾಣಿ ಅಂದ್ರೆ ಮನುಷ್ಯ ಮಾತ್ರ. ಅಂತ ಒಂದು ಅವಕಾಶವನ್ನ ದೇವದತ್ತವಾಗಿ ನಮಗೆ ಬಂದಿದೆ, ಅದನ್ನ ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳೋಣ ಅನ್ನುವ ರೀತಿಯಲ್ಲಿ ಅದು ಗಂಡು ಮೆಟ್ಟಿನ ನೆಲದ ಈ ನೆಲದ ಭಾಷೆಯೊಳಗ ಅತ್ಯಂತ ಮನೋಜ್ಞವಾಗಿ ನಮ್ಮೆಲ್ಲರ ನಕ್ಕು ನಗಿಸಿದಂತಹ ಡಾಕ್ಟರ್ ಶ್ರೀ ಶ್ರೀ ಪ್ರೊಫೆಸರ್ ಅನಿಲ್ ವೈದ್ಯರಿಗೆ ಮುಳಗುಂದ ಗುರು ಹಿರಿಯರ ಪರವಾಗಿ, ಈ ಜಾತ್ರಾ ಉತ್ಸವ ಕಮಿಟಿಯ ಪರವಾಗಿ ತುಂಬ ತುಂಬ ಹೃದಯದ ನಮನಗಳನ್ನ ಅರ್ಪಿಸ್ತಾ ಇದ್ದೀನಿ. ಈಗ ಬಸವಣ್ಣವರು ಒಂದು.
ವಚನ ಹೇಳ್ತಾ ಇದ್ದಾರೆ, ಅತ್ತಲಿತ್ತ ಹೋಗದಂತೆ ಹಳಬನ ಮಾಡಯ್ಯ ತಂದೆ, ಸುತ್ತು ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳಿಸದಂತೆ ಕಿವುಡನ ಮಾಡಯ್ಯ ತಂದೆ, ಮತ್ತೊಂದು ಮಾತನಾಡದಂತೆ ಮೂಕನ ಮಾಡಯ್ಯ ತಂದೆ, ನಿಮ್ಮ ಕೂಡಲ ಸಂಗನ ಶರಣರ ಪಾದವನ್ನ ಅಲ್ಲದೆ ಮತ್ತೊಂದು ವಿಷಯ ಕೇಳಿಸದಂತೆಯ್ಯ ಮಾಡಯ್ಯ ಅಂತ ಹೇಳಿದಾಗೆ ಅನಿಲ್ ವೈದ್ಯರ ಆ ಒಂದು ಉಪನ್ಯಾಸದ ಸಮಯದಲ್ಲಿ ಎಲ್ಲರೂ ಮೂಕ ವಿಸ್ಮಿತರಾಗಿ ಕೂತಿದ್ದು. ಧನ್ಯವಾದಗಳು, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಪೂಜ್ಯರಿಂದ ಪ್ರೊಫೆಸರ್ ಅನಿಲ್ ವೈದ್ಯ ಅವರಿಗೆ ಆಶೀರ್ವಾದವನ್ನ ಅವರಿಂದ ಪಡಿಬೇಕು ಶ್ರೀಗಳಿಂದ ಅಂತ ಅವರಲ್ಲಿ ವಿನಂತಿ ಮಾಡ್ಕೊಂತಾರೆ. ದಯವಿಟ್ಟು ಇನ್ನೊಂದು ಸ್ವಲ್ಪ ಸಮಯದ ಹೊತ್ತು ಕೂತ್ಕೊಳ್ಬೇಕಾಗಿ ಪರಮ ಪೂಜ್ಯ ಶ್ರೀ ಮಣಿಪುರ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಈಗ ಲಘು ಶಾಸ್ತ್ರೀಯ ಸಂಗೀತವನ್ನ ಡಾಕ್ಟರ್ ಆಲಿಸಬೇಕಾಗಿ ವಿನಂತಿ. ಕೇವಲ 2 ವಚನಗಳು ಆ ಸಂಗೀತವನ್ನ ಕೊಡ್ತಾ ಇದ್ದಾರೆ. ಚಲನಚಿತ್ರ ಗೀತೆಗಳನ್ನ, ಜಾನಪದ ಗೀತೆಗಳನ್ನ ಪರವಾಗಿ ನೆನಪಿನ ಕಾಣಿಕೆಯನ್ನ ಕೊಡ್ತಾ ಇದ್ದೀವಿ. ಅವ್ರನ್ನ ಅವರು ಸ್ವೀಕರಿಸಬೇಕಂತ ಅವರಲ್ಲಿ ಕೇಳ್ಕೊಂತಾರೆ. ಇನ್ನು ಅತ್ಯಂತ ಪ್ರಮುಖವಾದಂತಹ ಚಲನಚಿತ್ರ ಗೀತೆ, ಜನಪದ ಗೀತೆ, ಇನ್ನು ಮುಂತಾದ ಕಾರ್ಯಕ್ರಮಗಳು ನಡೀತಾ ಇದೆ. ಅದಕ್ಕೆ ಅವರು ಸಜ್ಜನ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ನಾಳೆಯ ದಿನ ಮುಂಜಾನೆ 9 ಗಂಟೆ, 9ನೇ ತಾರೀಕು 9 ಗಂಟೆಗೆ ಶ್ರೀ ದೇವಿ ರಥವು ಭಕ್ತರ ಮನೆಗೆ ದಯಮಾಡಿಸಿ ಉಡಿ ತುಂಬಿಸಿಕೊಳ್ಳುವುದು. ಆ ನಂತರ ಸಾಯಂಕಾಲದ ಧರ್ಮಸಭೆ, ಜಾನಪದ ವೈವಿಧ್ಯತೆ ಅನ್ನುವಂತಹ ಒಂದು ಕಾರ್ಯಕ್ರಮ ಶ್ರೀ ಶಂಕರಣ್ಣ ಸಂಕಣ್ಣವರ್ ಅರುಣೋದಯ ಕಲಾ ತಂಡ ಕೊಟಬಾಳ ಇವರಿಂದ ನಡೀತಾ ಇದೆ.
ಒಂದು ದೊಡ್ಡ ಸಾಧನೆಯನ್ನು ಮಾಡಿದರು. ಈಗ 2 ವರ್ಷಗಳ ಕೆಳಗೆ IPS ಪರೀಕ್ಷೆಯನ್ನು ಪಾಸ್ ಮಾಡಿ ಈಗ ಸದ್ಯ ಆಳಂದದಲ್ಲಿ ಅಡಿಷನಲ್ SP ಆಗಿ ಕೆಲಸ ಮಾಡ್ತಿದ್ದಾರೆ. 2 ಸಲ ನಾವು ಪ್ರಯತ್ನ ಮಾಡಿದರೂ ಸಹಿತ ಅವರು ಡೆಹ್ರಾಡೂನ್ನಲ್ಲಿ ಟ್ರೈನಿಂಗ್ ಪೀರಿಯಡ್ನಲ್ಲಿ ಇದ್ದಿದ್ದರಿಂದ, ಮತ್ತೊಂದು ಸಲ ಹೈದರಾಬಾದ್ನಲ್ಲಿ ಇದ್ದಿದ್ದರಿಂದ ಈ ಸಲ ಅವರಿಗೆ ಬರಮಾಡಿಕೊಂಡು ಇಲ್ಲಿ ನಾವು ನಾಳೆ ಈ ವೇದಿಕೆ ಮುಖಾಂತರ ಸನ್ಮಾನ ಮಾಡ್ತಿದ್ದೇವೆ. ಇನ್ನೂ ಒಂದು ಹೆಮ್ಮೆಯ ವಿಷಯ ಅಂದ್ರೆ ರವಿ ಚಂದ್ರಣ್ಣವರ್ ನಮ್ಮ ಹೈಸ್ಕೂಲಿನ ವಿದ್ಯಾರ್ಥಿ. ಅದರ ಜೊತೆಗೆ ಇತ್ತೀಚಲಾಗಿ ಜರುಗಿದಂಥ PUC ಪರೀಕ್ಷೆಯಲ್ಲಿ ಬಳ್ಳಾರಿ ಅನ್ನುವ ಹುಡುಗಿ ಕರ್ನಾಟಕಕ್ಕೆ ಕಲಾ ವಿಭಾಗದಲ್ಲಿ ಪ್ರಥಮವಾಗಿ ಪಾಸಾಗಿದ್ದಾರೆ.
600 ಅಂಕಗಳಿಗೆ 576 ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ತಂದಿದ್ದಾರೆ. ಎರಡು ಮೂರು ವಿಷಯದಲ್ಲಿ 98, 99 ಮಾರ್ಕ್ಸ್ಗಳನ್ನು ತಗೊಂಡಾಳೆ. ಅವಳನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಿ ಅವಳಿಗೆ ಪ್ರೋತ್ಸಾಹಕವಾಗಿ ಸ್ವಲ್ಪ ಧನವನ್ನು ಸಹಿತ ನಾವು ಇಲ್ಲಿ ನಾಳೆ ನೀಡಲಿದ್ದೇವೆ. ಈ ಎರಡೂ ಕಾರ್ಯಕ್ರಮಗಳು ಬಹುಶಃ ಡಿ.ಆರ್. ಪಾಟೀಲ್ ಅವರು ಬಂದಿಲ್ಲ. ಡಿ.ಆರ್. ಪಾಟೀಲ್ ಸಮಕ್ಷಮದಲ್ಲಿ ನಾಳೆ ಕಾರ್ಯಕ್ರಮ ಜರುಗುತ್ತಾ ಇದೆ. ಈ ಧರ್ಮಸಭೆಯ ಜೊತೆಗೆ ಆ ಶಂಕರಣ್ಣ ಸಂಕಣ್ಣವರ ರಣೋಗಿ ಕಲಾ ತಂಡ ಈ ಕೊತಬಾಳದವರು ರಾಷ್ಟ್ರ ಮಟ್ಟದಲ್ಲಿ ತಮ್ಮ ಕಲಾ ಪ್ರತಿಭೆಯನ್ನು ಬೆಳಗಿಸಿದವರು. ಕಳೆದ 2 ವರ್ಷದ ಕೆಳಗೆ ಇಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದರು. ಪೂರ್ಣ ಪ್ರಮಾಣದಲ್ಲಿ ಕಾರ್ಯಕ್ರಮ ನೀಡಲಾಗಲಿಲ್ಲ. ಆದರೂ ಸಹಿತ ಇಲ್ಲಿಯ ಜನರು ಬಹಳ ಜನರ ಅಪೇಕ್ಷೆಯ ಮೇರೆಗೆ ಆ ಕಲಾ ಸುಮಾರು 15 ಜನರ ಕಲಾ ತಂಡ ಸುಮಾರು 2 ತಾಸುಗಳವರೆಗೆ ನಮ್ಮನ್ನು ವಿವಿಧ ಕಾರ್ಯಕ್ರಮದಲ್ಲಿ ರಂಜಿಸ್ತಾರೆ. ಎಲ್ಲರಿಗೂ ಹಿಡಿಸುವಂಥ ಕಾರ್ಯಕ್ರಮ. ದಯವಿಟ್ಟು ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಬರಬೇಕು, ಬಂದು ಪಾಲ್ಗೊಳ್ಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ಕೇಳ್ಕೊಳ್ತೇವೆ. ಇಂದಿನ ಈ ಸಮಾರಂಭದಲ್ಲಿ ದಯಮಾಡಿಸಿ ಸಾನ್ನಿಧ್ಯ ವಹಿಸಿದಂಥ ಪೂಜ್ಯರುಗಳಿಗೆ ನನ್ನ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮನ್ನೆಲ್ಲ ರಂಜಿಸಿದಂಥ ಪ್ರೊಫೆಸರ್ ಅನಿಲ್ ವೈದ್ಯರನ್ನು ಹಾಗೂ ಖ್ಯಾತ ಹಿಂದೂ ಗಾಯಕರಾದಂಥ ಡಾಕ್ಟರ್ ಮೃತ್ಯುಂಜಯ ಅಗಡಿ ಹಾಗೂ ಅವರ ಸಂಗಡಿಗರನ್ನು ಇಲ್ಲಿ ಈ ಸಭೆಗೆ ಆಗಮಿಸಿ ನಮ್ಮ ಕೃತಜ್ಞತಾಪೂರ್ವಕ ಆಭಾರಗಳನ್ನು ಸ್ವೀಕರಿಸಿದಂಥ ನಮ್ಮ ಮುಸ್ಲಿಂ ಬಂಧುಗಳನ್ನು ಕೂಡ ಈ ಸಂದರ್ಭದಲ್ಲಿ ಅನಂತ ವಂದನೆಗಳನ್ನು ಅವರಿಗೆ ಸಲ್ಲಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಇಲ್ಲಿ ನೆರೆದಂಥ ತಮಗೆಲ್ಲ ಮತ್ತೊಮ್ಮೆ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ, ಇನ್ನು ಮುಂದೆ ಇಲ್ಲಿ ಆರ್ಕೆಸ್ಟ್ರಾ ರಸಮಂಜರಿ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಆಸಕ್ತರು ಈ ಕಾರ್ಯಕ್ರಮವನ್ನು ಕೇಳಿ ನಡೀಬೇಕಂತ ತಿಳ್ಕೊಂಡು ಅವ್ರನ್ನ ಕೇಳ್ಕೊಂಡು ಈ ಸಭೆ ಇಲ್ಲಿಗೆ ಮುಕ್ತಾಯ ಆಗ್ತದೆ. ಇನ್ಮೇಲೆ ಆರ್ಕೆಸ್ಟ್ರಾ ಪ್ರಾರಂಭ ಆಗ್ತದೆ.